Praise lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ಆತ್ಮೀಯ ಸ್ನೇಹಿತರೆ, ದೇವರು ನಿಮಗೆ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷನಾಗಿ ಎರಡು ವರಗಳನ್ನು ಬೇಡಿಕೊ ಅಂತಂದು ಹೇಳಿದ್ರೆ ನೀವೇನೇನು ಬೇಡ್ಕೊಳ್ತಾ ಇದ್ರಿ? ದೇವರೇ, ನನಗೆ ಒಳ್ಳೆ ಉದ್ಯೋಗ ಕೊಡು, ಒಳ್ಳೆ ಮನೆ ಕೊಡು, ಒಳ್ಳೆ ಕಾರ್ ಕೊಡು, ಒಳ್ಳೆ ಬಂಗ್ಲೆ ಕೊಡು, ಒಳ್ಳೆ ಹೆಂಡತಿಯನ್ನು ಕೊಡು, ಒಳ್ಳೆ ಮಕ್ಕಳನ್ನು ಕೊಡು ಅಂತಂದು ಹೇಳಿ ನಾವು ಹಲವಾರು ಬೇಡಿಕೆಗಳನ್ನು ದೇವರ ಸಮ್ಮುಖದಲ್ಲಿ ನಾವು ಬೇಡ್ತಾ ಇದ್ವಿ. ಆದರೆ ಸತ್ಯವೇದದಲ್ಲಿ ಒಬ್ಬ ಭಕ್ತನಿದ್ದಾನೆ ಪ್ರೇರೆ, ಆತನ ಹೆಸರು ಆಗೋರನೆಂಬುದಾಗಿ. ಈತನು ಬಹಳ ಜ್ಞಾನಯುತವಾಗಿ ಆಲೋಚನೆಯಿಂದ ದೇವರ ಸಮ್ಮುಖದಲ್ಲಿ ಎರಡು ವರಗಳನ್ನು ಬೇಡುವಂತವನಾಗಿದ್ದಾನೆ. ಅದೇನೆಂಬುದಾಗಿ ಕೇಳುವಾಗ, ಮೊದಲನೇದಾಗಿ, ದೇವರೇ, ನನ್ನಿಂದ ಕಪಟವನ್ನು, ಸುಳ್ಳು ಮಾತನ್ನು ತೊಲಗಿಸು ಎಂಬುದಾಗಿ ಪ್ರೇರೆ. ಎರಡನೇದಾಗಿ ನಾವು ನೋಡುವಾಗ, ನನಗೆ ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ ನನಗೆ ತಕ್ಕಷ್ಟು ಆಹಾರವನ್ನು ಭೋಜನ ಮಾಡಿಸಿ ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಬಹಳ ದೀನತ್ವದಿಂದ ವಿಧೇಯಪೂರ್ವಕವಾಗಿ ಆತನು ಬೇಡಿಕೊಳ್ಳುವಂಥವನಾಗಿದ್ದಾನೆ ಪ್ರೇರೆ. ನಿಜಕ್ಕೂ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಇವುಗಳು ಬಹಳ ಪ್ರಾಮುಖ್ಯವಾದವುಗಳು ಪ್ರೇರೆ. ಇವು ಮನುಷ್ಯನನ್ನು ಉತ್ತಮ ಹಾದಿಯಲ್ಲಿ ನಡೆಸಲಿಕ್ಕೆ ಅನುಕೂಲಕರವಾಗುವಂಥದ್ದಾಗಿದೆ.